ಈಗ ಹೆಂಗೆ ದುಡಿಬೋದು ಅನ್ನೋದೊಂದು ಮಾಹಿತಿ ಅಲ್ಲ. ಸುಮ್ಮನೆ 1 ಲಕ್ಷ ಅಂತ ನಾವು ಹೇಳ್ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಹೆಂಗೆ ದುಡಿಬೋದು 1 ಲಕ್ಷ 100 ಬಾಕ್ಸ್ ಇತ್ತು ಅಂದರೆ? 22 ದಿನಕ್ಕೆ ಒಂದ್ಸಲ ನೀವು ಒಂದು ಫ್ಯಾಮಿಲಿನ ಕ್ರಿಯೇಟ್ ಮಾಡ್ಬೋದು. ಇದರಿಂದ ಡಿವಿಷನ್ ಮಾಡ್ಬೋದು. 22 ದಿನಕ್ಕೆ ಒಂದ್ಸಲ ನಿಮ್ಗೊಂದು ಫ್ಯಾಮಿಲಿ ಸಿಗುತ್ತೆ. ಇವತ್ತಿನ ಗೌರ್ಮೆಂಟ್ ಪ್ರೈಸ್ ಬಂದು ಒಂದು ಕಾಲೋನಿಗೆ 2000. ಬಟ್ ಕೆಲವೊಂದೊಬ್ಬ ಮಧ್ಯವರ್ತಿಗಳಿರ್ತಾರೆ, ಕೆಲವೊಬ್ಬರು ಎಂಪೆನಲ್ ಪೀಪಲ್ ಇರ್ತಾರೆ. ನೀವು ಅವ್ರು ಅಪ್ರೋಚ್ ಮಾಡಿದ್ರೆ ಸಾಕು, ಅವರು ನಿಮಗೆ ಒಂದು 1000 1200ಕ್ಕೆಲ್ಲ ಧಾರಾಳವಾಗಿ ನೀವು ಒಳ್ಳೆ ಕ್ವಾಲಿಟಿ ಆಫ್ ಕಾಲೋನಿನ ಕೊಟ್ಟರೆ ಧಾರಾಳವಾಗಿ ತೊಗೊತಾರೆ. ಅಲ್ಲಿಗೆ ಒಂದು ಕಾಲೋನಿಗೆ ನೀವು 1000 ರೂಪಾಯಿ ಅಂತ ಇಟ್ಕೊಂಡ್ರು 100 ಕಾಲೋನಿಗೆ ಬರೀ 22 ದಿನಕ್ಕೆ, ನಾನು ಹೇಳ್ತಿರೋದು ಒಂದು ಕಾಲೋನಿಗೆ 1000 ಅಂದರೆ 22 ದಿನಕ್ಕೆ ನಿಮಗೆ 100 ಬಾಕ್ಸಿಗೆ 1 ಲಕ್ಷ ಆಯಿತು ಪ್ರತಿ ತಿಂಗಳು. ನಮಗೆ ಹೇಳ್ತಿರೋದು ನಾನು 22 ದಿನಕ್ಕೆ ಒಂದು ಕಾಲೋನಿ ಸಿಗುತ್ತೆ, ಬೇಡ 30 ದಿನಕ್ಕೆ ಇಟ್ಕೊಂಡ್ರು ಕೂಡ ನಿಮಗೆ ಒಂದು ಕಾಲೋನಿಗೆ 1000 ರೂಪಾಯಿ, 100 ಕಾಲೋನಿಗೆ 1 ಲಕ್ಷ ರೂಪಾಯಿ ಧಾರಾಳವಾಗಿ ನಿಮಗೆ ಸಿಗುತ್ತೆ. ನೀವು ಧಾರಾಳವಾಗಿ ಅರ್ನ್ ಮಾಡ್ಬೋದು. ನಿಮಗೆ ತಿಂತಾ ಬರುತ್ತೆ. ಸೊ ನೀವು ಪ್ರತಿ 7 ದಿನಕ್ಕೊಂದ್ಸಲ ಅದಕ್ಕೂ ಕೂಡ ಇದೇ ರೀತಿಯಾದ ಶೈಲಿ ಇರುತ್ತೆ. ಮೊಟ್ಟೆಯಿಂದ ಲಾರ್ವಾ ಆಗಿ, ಪ್ಯೂಪ್ ಆಗಿ, ಚಿಟ್ಟೆ ಆಗಿ ಆರೋಗುವಂಥದ್ದು. ಸೊ ಅದಕ್ಕೆ ನೀವು ಪ್ರತಿ 7 ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದು ಪರಿಸರದಲ್ಲಿ ಬಂದು ಮೊಟ್ಟೆ ಇಟ್ಟು ಹೋಗ್ಬಿಡುತ್ತೆ. ಸೊ ಈ ತಳಮನೆಯಲ್ಲಿ ಮೊಟ್ಟೆ ಇಟ್ಟು ಹೋಗುತ್ತೆ. ಸೊ ಈ ತಳಮನೆನ ನೀವು ಪ್ರತಿ 7 ದಿನಕ್ಕೊಂದ್ಸಲ ನೀವು ಕ್ಲೀನ್ ಮಾಡಿಬಿಟ್ರೆ, ಅಂದರೆ ಮೊಟ್ಟೆ ಇರಬೇಕಾದ್ರೇ ನೀವು ತಳ್ಳಿಬಿಟ್ರೆ ಅದನ್ನು ನಿಮ್ಗೆ ಯಾವುದೇ ರೀತಿ ಅದು ದೊಡ್ಡದಾಗಿ ಮೇಣನ ತಿಂದು ಹುಳನ ಓಡಿಸೋಂಥ ಕೆಲಸನ ಮಾಡೋದಿಲ್ಲ. ಸೊ ಈ ಜೇನುತುಪ್ಪ ಬಂದು ಸಕ್ಕರೆಗೆ ರೀಪ್ಲೇಸ್ಮೆಂಟ್ ಆಗಿ ಏನೇನೆಲ್ಲ ಪ್ರಾಡಕ್ಟ್ ಇದೆಯೋ ಪ್ರತಿಯೊಂದನ್ನು ಕೂಡ ಮಾಡ್ಬೋದು. ನಾವೆಲ್ಲನೂ ಕೂಡ ಒಂದೊಂದು ಹಂತ ಹಂತವಾಗಿ ಭಾಳ ನೋಡಿ ನೋಡಿ ನಾವು ಮಾಡ್ತಾ ಇದ್ದೀವಿ. ಒಂದು ಎಕ್ಸಾಂಪಲ್ ಅಂದರೆ ಗುಲ್ಕಂದ್ ಮಾಡ್ಬೋದು. ಸೊ
ನಮ್ಮ Krishiya daari ಚಾನಲ್ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡಿಕೊಡಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಬಂದು ಚರಣ್ ಅಂತ ಹೇಳಿ. ನಮ್ಮ ಊರು ಬಂದು ತುಮಕೂರು. ನಾವು ಸುಮಾರು ಒಂದು 2 ವರ್ಷದಿಂದ ಜೇನು ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಸುಮಾರು ನಮ್ಮಲ್ಲಿ 600 ಪೆಟ್ಟಿಗೆಗಳನ್ನ ಇಟ್ಕೊಂಡು ನಾವು ಜೇನು ಕೃಷಿಯಾಗಿ ಮುಖ್ಯ ಕಸಬಾಗಿ ಇಟ್ಕೊಂಡು ಸಕ್ಸಸ್ಫುಲ್ ಆಗಿ ರನ್ ಮಾಡ್ತಾ ಇದ್ದೀವಿ. ನೋಡಿ, ಜೇನು ಕೃಷಿಯಲ್ಲಿ ನಾವು ಕಮರ್ಷಿಯಲ್ ಆಗಿ ಜೇನು ಕೃಷಿನ ಬಯಲುಸೀಮೆಯಲ್ಲಿ ನಾವು ಮಾಡಿದ್ದೀವಿ. ಸೊ ಜೇನು ಅನ್ನೋದು ನೋಡಿದ್ರೆ ನಮಗೆ 3 ಸೀಸನ್ ಬರುತ್ತೆ. ಜೇನಲ್ಲಿ ಜನವರಿಯಿಂದ ಮೇ ತನಕ ಒಂದು ಸೀಸನ್, ಅದು ತುಪ್ಪ ಸಿಗುವಂಥ ಸೀಸನ್. ನಮ್ಮ ನಂತರ ಮೇಯಿಂದ ಸೆಪ್ಟೆಂಬರ್ ತನಕ ಬಂದು ನಿಮಗೆ ಮಳೆ ಇರುತ್ತೆ. ಆ ಮಳೆ ಸೀಸನಲ್ಲಿ ನಾವು ಅದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ನಂತರ ಸೆಪ್ಟೆಂಬರಿಂದ ಮತ್ತೆ ಜನವರಿ ತನಕ ಏನಿರುತ್ತೆ ಅದನ್ನು ಬ್ರೀಡಿಂಗ್ ಸೀಸನ್ ಅಂತ ಕರಿತೀವಿ. ಸೊ ಈ ಬ್ರೀಡಿಂಗ್ ಸೀಸನಲ್ಲಿ ನೀವು ಒಂದು ಬಾಕ್ಸ್ ಇದ್ದರೆ ಸುಮಾರು 20 ಬಾಕ್ಸ್ ತನಕನೂ ಕೂಡ ನೀವು ಅದನ್ನು ಬ್ರೀಡ್ ಮಾಡಿಕೊಂಡು ಜಾಸ್ತಿ ಮಾಡ್ಕೊಬೋದು. ಮತ್ತು ಅದೇ ರೀತಿ ಜನವರಿಯಿಂದ ನಿಮಗೆ ಮೇ ತನಕ ಬಂದು ಹನಿ ಸಿಗುತ್ತೆ. ಸೊ ಹನಿ ತೊಗೊಳ್ತೀರಾ, ಹನಿ ತೊಗೊಂಡ ನಂತರ ಮೇಯಿಂದ ಆಚೆಗೆ ನಾವು ಅದಕ್ಕೆ ಬಂದು ಶುಗರ್ ಫೀಡನ್ನು ಮಾಡಬೇಕಾಗುತ್ತೆ. ಸೊ ಮೇಯಿಂದ ಸೆಪ್ಟೆಂಬರ್ ತನಕ ಇದು ಒಂದು ಜನರಲ್ ರೋಟೀನ್. ಸೊ ಒಂದು ವರ್ಷಕ್ಕೆ ನಾವು ಜೇನು ಕೃಷಿ ಮಾಡ್ತಾ ಇರಬೇಕಾದ್ರೆ ನಾವು ಮಾಡಬೇಕಾಗಿರೋದು ಈ 3 ಸೀಸನಲ್ಲಿ ಈ 3 ರೀತಿಯಾದ ಕೆಲಸಗಳು ಜೇನು ಕೃಷಿಯಲ್ಲಿ ಇರುವಂಥದ್ದು. ಆಯಿತು ನೋಡಿ, ಇದು ಬಂದು ಈಗ ನಾನು ಇಟ್ಕೊಂಡಿರೋದು ಬಂದು ISI model box ಅಂತ ಕರೀತಾರೆ. ಸೊ ಸಾಕಷ್ಟು ಮಾಡೆಲ್, ಸಾಕಷ್ಟು ವೆರೈಟಿ ಆಫ್ ಬಾಕ್ಸಸ್, ಸಾಕಷ್ಟು ರಿಸರ್ಚ್ ಇನ್ಸ್ಟಿಟ್ಯೂಟ್ಸು ಮಾಡಿದ್ದಾರೆ. ಇದು one of the successful box ಕೂಡ ಹೌದು. ಈಗ ಒಂದು ಎರಡು ಇಟ್ಕೊಂಡು ಮಾಡೋರಿಗೆ ಯಾರು ಪಾಲಿನೇಷನ್ ಮಾಡಲಿಕ್ಕೆ ಅಂತ ಹೇಳಿ ಮಾಡೋಂಥ ಒಂದು ಮಾಡೆಲ್ ಬಾಕ್ಸ್. ಇದರ ಹೆಸರು ಬಂದು ISI A type, ISI A type model box.
Charan ಅವರೇ, ಈಗ ಈ ಜೇನು ಹುಳನ ಯಾರು ಬೇಕಾದ್ರೂ ಸಾಕ್ಬೋದಾ?
ಖಂಡಿತವಾಗ್ಲು ಯಾರು ಬೇಕಾದರೂ ಕೂಡ ಸಾಕ್ಬೋದು. ಸೊ ನೀವು ಅದು ಕಚ್ಚುತ್ತಾ ಅಂತ ಚುಚ್ಚುತ್ತೆ, ಅದು ಕಚ್ಚೋದಿಲ್ಲ, ಅದು ಚುಚ್ಚುವಂಥದ್ದು, ಅದಕ್ಕೆ ಸ್ಟಿಂಗ್ ಇರುತ್ತೆ, ಚುಚ್ಚುತ್ತೆ. ಬಟ್ ಆದರೆ ಅದಕ್ಕಾದ ಎಲ್ಲ ಎಕ್ವಿಪ್ಮೆಂಟ್ಸ್, ಸೇಫ್ಟಿ ಗ್ಲೌಸ್ ಇದೆ, ಸೇಫ್ಟಿ ನೀವು ಒಂದು ಜಾಕೆಟ್ ಈ ರೀತಿ ಹಾಕೊಂಡ್ರೆ ಸಾಕು, ಅದರ ಸ್ಟಿಂಗ್ ಬಂದು 2 mm ಇರುತ್ತೆ. ನೀವು 3 mm ಇರುವಂಥ ಯಾವುದೇ ಜಾಕೆಟ್ ಹಾಕೊಂಡ್ರು ಕೂಡ ನಿಮ್ಗೆ ಅದು ಕಚ್ಚಲಿಕ್ಕೆ ಸಾಧ್ಯನೇ ಇಲ್ಲ. ಯೂಶಲಿ ನಾವು ಎಲ್ಲರೂ ಕೂಡ ಗ್ಲೌಸ್ ಯೂಸೇ ಮಾಡ್ತೀವಿ. ಯಾಕಂದರೆ ನಮ್ಮ ಬಯಲು ಸೀಮೆಯಲ್ಲಿ ಆ ಚುಚ್ಚುವಂತಹ ಬಿಹೇವಿಯರ್ ಬಂದು ಜಾಸ್ತಿ ಇರುತ್ತೆ ಹುಳಗಳಿಗೆ, ಕೋಸ್ಟಲ್ಲಿಗೆ ಕಂಪೇರ್ ಮಾಡಿಕೊಂಡ್ರೆ ನಮ್ಮಲ್ಲಿ ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾವೆಲ್ಲರೂ ಕೂಡ ಗ್ಲೌಸು ಮತ್ತು ಜಾಕೆಟ್ನ ಹಾಕೊಂಡು ಮಾಡ್ತೀವಿ. ಅದನ್ನ ಹಾಕೊಂಡ್ರೆ ಯಾವುದೇ ತೊಂದರೆ ಇಲ್ಲ, ಯಾವುದೇ ಕಾರಣಕ್ಕೂ ಅದು ಕಚ್ಚೋದಿಲ್ಲ, ಅದು ಚುಚ್ಚೋದಿಲ್ಲ. ಅದನ್ನ ಹಾಕೊಂಡು ಚುಚ್ಚಿದ್ರು ಕೂಡ ನಿಮಗೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ.
ಚರಣ್ ಅವರೇ, ಒಂದು ವರ್ಷದಲ್ಲಿ ಒಂದು ಬಾಕ್ಸ್ನಲ್ಲಿ ನಾವು ಎಷ್ಟು ಜೇನುತುಪ್ಪವನ್ನು ಇಳುವರಿಯನ್ನು ತೆಗಿಬೋದು?
ಅದು ನೀವು ಎಲ್ಲಿ ಇಡ್ತೀರಾ ಅನ್ನೋಂಥರ ಬೇಸ್ ಮೇಲೆ. ಸೊ ಯೂಶಲಿ ನಮ್ಮ ಬಯಲು ಸೀಮೆಯಲ್ಲಿ ನಾವು ಒಂದು ಆವ್ರೇಜ್ ಆಗಿ 4ರಿಂದ 5 kg ತನಕನೂ ತೆಗೆದಿದ್ದೀವಿ. ಕೆಲವೊಂದು ಪೆಟ್ಟಿಗೆಗಳಲ್ಲಿ 12 kg ತನಕನೂ ತುಪ್ಪನ ನಾವು ಹಾರ್ವೆಸ್ಟ್ ಮಾಡಿದ್ದೀವಿ. ಎಸ್ಪೆಷಲಿ ನಮ್ಮಲ್ಲಿ ಮುಖ್ಯವಾಗಿ ನೋಡಿದ್ರೆ ಹೊಂಗೆ ಮರದ ಹೂವು ಏನಿರುತ್ತೆ ಅದರಲ್ಲಿ ಬಂದು ಸಾಕಷ್ಟು ಹನಿ ಸಿಗುತ್ತೆ. ಆಮೇಲೆ ಬೇವಿನ ಮರದಲ್ಲಿ, ತೆಂಗಿನ ಮರದಲ್ಲಿ, ಸೊ ಈ ರೀತಿಯಲ್ಲಿ ನಾವು ಸಾಕಷ್ಟು ಹಾರ್ವೆಸ್ಟ್ ಮಾಡ್ತೀವಿ. ಬಯಲು ಸೀಮೆ ಅಂತ ತಗೊಂಡ್ರೆ 5 kg minimum, average ಆಗಿ 4ರಿಂದ 5 kg, maximum ಅಂದ್ರೆ ಒಂದು 12 kg ತನಕ ನಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸಲ್ಲಿ ನಾವು ತೆಗೆದಿದ್ದೀವಿ.
1 kg ತುಪ್ಪದ ಬೆಲೆ ಎಷ್ಟಾಗುತ್ತೆ ಚರಣ್?
ಈಗ ನಾವು ಕಮರ್ಷಿಯಲ್ ಆಗಿ ಮಾಡೋದ್ರಿಂದ 600 ರೂಪಾಯಿಗೆ ಮಾರ್ತಾ ಇದ್ದೀವಿ. ಬಟ್ ಕೆಲವೊಂದು ರೈತರು ಈಗ ಕಡಿಮೆ ಪ್ರಮಾಣದಲ್ಲಿ ಮಾಡುವಂಥವ್ರು 50 ಬಾಕ್ಸ್ ಅಥವಾ 100 ಬಾಕ್ಸ್ ಒಳಗೆ ಏನು ಮಾಡ್ತಿದ್ದಾರೆ ಅವರೆಲ್ಲ 800ರಿಂದ 1000 ರೂಪಾಯಿಗೆ ಮಾರ್ತಾ ಇದ್ದಾರೆ.
ಈ ಜೇನು ಕೃಷಿಯಲ್ಲಿ ಏನಾದರೂ ಜೇನಿನ ಬಾಕ್ಸು ಮತ್ತು ಜೇನಿನ ಪರಿಕರಗಳು ಬೇಕು ಅಂತಂದರೆ ನಮ್ಮ ಸ್ನೇಹಿತರಿಗೆ ನೀವು ಒದಗಿಸ್ಕೊಡ್ತೀರಾ?
ಖಂಡಿತವಾಗೂ ಒಗ್ಗಿಸ್ಕೊಡ್ತಿದ್ದೀವಿ ನಾವು. ಥ್ರೂ ಔಟ್ ಕರ್ನಾಟಕ, ಇನ್ನೂ ಹೇಳೋದಾದ್ರೆ ನಾವು ಗುಜರಾತು, ಮಹಾರಾಷ್ಟ್ರ ಇಲ್ಲಿಗೂ ಕೂಡ ನಾವು ಹುಳಗಳನ್ನು ಕಳಿಸ್ಕೊಟ್ಟಿದ್ದೀವಿ, ಬಾಕ್ಸ್ಗಳನ್ನು ಕಳಿಸ್ಕೊಟ್ಟಿದ್ದೀವಿ. ಥ್ರೂ ಔಟ್ ಕರ್ನಾಟಕ ನಾವು ಎಲ್ಲೇ ಬೇಕಂದ್ರೂ ಕೂಡ ನಾವು ಬಾಕ್ಸ್ಗಳಾಗಲಿ ಹುಳ ಆಗಲಿ ನಾವು ಸಪ್ಲೈ ಮಾಡ್ತೀವಿ.
ಈಗ ರೈತರು ತಮ್ಮ ತೋಟಕ್ಕೆ ಬಾಕ್ಸ್ಗಳನ್ನು ಇಡಿಸ್ತಾರೆ ಅಂದರೆ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅಂದರೆ ನೀವು ಅಲ್ಲಿಗೆ ಬಾಕ್ಸ್ಗಳನ್ನ ತಂದು ಇಡ್ತೀರಾ?
ಖಂಡಿತವಾಗ್ಲೂ ಇಡ್ತೀವಿ. ಅದು ಬಂದು ಭಾಳ ಇಂಪಾರ್ಟೆಂಟ್ ಕ್ವಶನ್. ಸೊ ನಮಗೆ ಬಂದು ನಮ್ಮಲ್ಲಿ ಈಗ ಒಂದು 600 ಬಾಕ್ಸ್ ಇದೆ ಸುಮಾರು. ತುಮಕೂರಲ್ಲಿ ಸಾಕಷ್ಟು ಕಡೆ ನಾವು ಇಟ್ಟಿದ್ದೀವಿ. ಸೊ ನಾವು ಇನ್ನೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಮಾಡಬೇಕು ಅಂತ ಇದೆ. ಸೊ ನಮ್ಗೆ ರೈತರು ಒಂದು ವೇಳೆ ಅವ್ರ ಪ್ಲೇಸಲ್ಲಿ ಇಟ್ಕೊಬೇಕಾದ್ರೆ ನಾವು ಅವ್ರ ಜಾಗದಲ್ಲಿ ತೊಗೊಂಡೋಗಿ ಡೆಫಿನೆಟ್ಲಿ ಇಡ್ತೀವಿ. ಮೇಯ್ನ್ ಆಗಿ ನಮ್ಗೆ ಒಂಚೂರು ತೆಂಗಿದ್ರೆ ಬೆಟರ್, ಯಾಕಂದ್ರೆ ತೆಂಗಲ್ಲಿ ಒಂಬಳೆ ಅನ್ನೋದಿರುತ್ತೆ, ವರ್ಷ ಇಡೀ ಅದರಲ್ಲಿ ಫುಡ್ ಸಿಗೋಂಥ ಪ್ರಕ್ರಿಯೆ ಇರುತ್ತೆ. ಅವ್ರಿಗೆ ಮುಖ್ಯವಾಗಿ ಪಾಲಿನೇಷನ್ ಆಗುತ್ತೆ, ನಮಗೆ ತುಪ್ಪ ಸಿಗುತ್ತೆ. ಸೊ ಇಬ್ಬರು ಕೂಡ ಮ್ಯೂಚುವಲ್ ಆಗಿ ಬೆನಿಫಿಟ್ ಆಗ್ಬೋದು.
ಆ ಬಾಕ್ಸನ್ನು ಹಿಡಿಯೋ ಪ್ರಕ್ರಿಯೆಗೆ ನೀವೇನಾದ್ರು ಚಾರ್ಜ್ ಮಾಡ್ತೀರಾ?
ಯಾವುದೇ ಕಾರಣಕ್ಕೂ ಚಾರ್ಜ್ ಮಾಡೋದಿಲ್ಲ, ಯಾಕಂದರೆ ಅದರಲ್ಲಿ ಇಬ್ಬರು ಕೂಡ ಮ್ಯೂಚುವಲ್ ಬೆನಿಫಿಟ್ ಆಗುವಂಥದ್ದು. ಸೊ ಕೆಲವೊಂದು ಕಡೆ ಫಾರ್ ಎಕ್ಸಾಂಪಲ್ ಈ ಸೂರ್ಯಕಾಂತಿ ಇಟ್ಟಿರ್ತಾರೆ, ಈಗ ನಾರ್ತ್ ಕರ್ನಾಟಕ ಸೈಡಲ್ಲೆಲ್ಲ ಅವ್ರಿಗೆ ಪಾಲಿನೇಷನ್ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ನಾವು ಬಾಕ್ಸ್ಗಳನ್ನು ಸೊ 100 ಬಾಕ್ಸು 200 ಬಾಕ್ಸ್ ಕೇಳಿರ್ತಾರೆ. ಸೊ ತೊಗೊಂಡೋಗಿ ಇಟ್ಟು ಅವಾಗ ಅವ್ರಿಗೆ ಚಾರ್ಜ್ ಮಾಡುವಂಥದ್ದು ಇರುತ್ತೆ. ಅಂದರೆ ನಾವು ನಾರ್ತ್ ಕರ್ನಾಟಕ ಕಡೆ ಪಾಲಿನೇಷನ್ಗೆ ಅಂತ ತೊಗೊಂಡೋದಾಗ, ಬಟ್ ನಾವು ಬ್ರೀಡಿಂಗ್ ಮಾಡ್ಕೊತೀವಿ ತುಮಕೂರೊಳಗೆ ನಾವು ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ನಾವು ಚಾರ್ಜ್ ಮಾಡೋದಿಲ್ಲ.
ಚರಣ್ ಅವರೇ, ಯಾರಾದರೂ ಬಂದರೆ ಈ ಜೇನು ಕೃಷಿ ಬಗ್ಗೆ ನೀವು ಟ್ರೈನಿಂಗನ್ನು ಕೊಡ್ತೀರಾ?
ಹಾಂ, ಖಂಡಿತವಾಗ್ಲೂ ನಾವು ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗು ಕಂಪ್ಲೀಟಾಗಿ ಉಚಿತವಾಗಿರುತ್ತೆ ನಮ್ಮ ಬಳಿ. ನೀವು ಬಂದು ತಿಳ್ಕೊಂಡು ಹೋಗ್ಬೋದು. ನಿಮಗೆ ಯಾವುದೇ ಶುಲ್ಕ ಅನ್ನೋದಿರೋದಿಲ್ಲ. ನಮ್ಮದು ಈ training plus research centre ಕೂಡ ಇದೆ, ನಾವೇ ಮಾಡ್ಕೊಂಡಿರೋವಂಥದ್ದು. ಸೊ ನೀವು ಇಲ್ಲಿ ಬಂದು ನಾವು ಹಿಂಗೆ ಮಾಡ್ತಿದ್ದೀವಿ, ಏನೇನು ಮಾಡ್ಬೋದು ಪ್ರತಿಯೊಂದನ್ನು ಕೂಡ ನೀವು ತಿಳ್ಕೊಂಡು ಹೋಗ್ಬೋದು.
ಹಾಂ ಚರಣ್ ಅವರೇ, ಮತ್ತು ನೀವು ಟ್ರೈನಿಂಗ್ ಕೊಡೋ ಟೈಮಿಂಗ್ಸು ಮತ್ತು ಡೇಟು ಅವುಗಳ ಬಗ್ಗೆ ಏನಾದರೂ ಮಾಹಿತಿ ಕೊಡೋದಕ್ಕಾಗತ್ತಾ?
ನಾವು ಯಾವಾಗಲೂ ಇಂಡಿವಿಜುವಲ್ ಆಗಿ ಟ್ರೈನಿಂಗ್ ಕೊಡ್ತೀವಿ. ಗ್ರೂಪ್ ಆಗಿ ಟ್ರೈನಿಂಗ್ ಕೊಡೋಂಥದ್ದು ಭಾಳ ಕಡಿಮೆ. ನಮ್ಮ ಅವೈಲಬಿಲಿಟಿ ನೋಡಿಕೊಂಡು ಪ್ರತಿಯೊಬ್ಬ ರೈತನಿಗೂ ಒಬ್ಬೊಬ್ರಿಗಾಗೆ ನಾವು ಕೊಡಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ಯಾಕಂದ್ರೆ ಗುಂಪಾಗಿ ಕೊಟ್ಟಾಗ ಎಲ್ಲರಿಗೂ ಕೂಡ ಹೋಗಿ ರೀಚ್ ಆಗುತ್ತೆ ಅಥವಾ ಎಲ್ಲರೂ ಕೂಡ ಸೇಮ್ ಲೆವೆಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಾರೆ ಅನ್ನೋದು ಇರೋದಿಲ್ಲ. ಅದರಿಂದ ಆ ರೀತಿ ಇರೋದಿಲ್ಲ. ಒಂದು ದಿನ ಬಿಫೋರ್ ನಮಗೆ ಕಾಲ್ ಮಾಡಿ ನಮ್ಮ ಅವೈಲಬಿಲಿಟಿ ಕನ್ಫರ್ಮ್ ಮಾಡಿಕೊಂಡು ಯಾವ ಟೈಮಲ್ಲಿ ಬೇಕಂದ್ರೂ ಯಾವುದೇ ರೈತನು ಕೂಡ ನಮ್ಮ ಪ್ಲೇಸಿಗೆ ಬಂದು ವಿಸಿಟ್ ಮಾಡ್ಬೋದು.
ಈಗ ನಮ್ಮ ರೈತರು ಅಥವಾ ನಮ್ಮ ಸ್ನೇಹಿತರು ಏನಾದರೂ ಜೇನುತುಪ್ಪ ಬೇಕು ಅಂದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮಲ್ಲಿ ನಿಮಗೆ ಎನಿ ಟೈಮ್ ಕೂಡ ನಿಮಗೆ ಜೇನುತುಪ್ಪ ಸಿಗುತ್ತೆ. ಸುಮಾರು ನಮಗೆ ಒಂದು ವರ್ಷಕ್ಕೆ 2 ಟನ್ನಷ್ಟು ಜೇನುತುಪ್ಪ ಸಿಗುತ್ತೆ. ನಾವು ಮಾರ್ತಿರುವಂಥದ್ದು 600 ರೂಪಾಯಿ ಪರ್ ಕಿಲೋ ನಾವು ಜೇನುತುಪ್ಪನ ಮಾರ್ತಾ ಇದ್ದೀವಿ. ಸೊ ಇದು ಯಾವುದೇ ಲೀಫ್ ಜೇನುತುಪ್ಪ, ಲೀಫಿಂದ ತೆಗೆದಂಥ ಜೇನುತುಪ್ಪ ಅಲ್ಲ. ನಮ್ಮ ಬಯಲು ಸೀಮೆಯಲ್ಲಿ ತೆಂಗಿನ ಮರದಿಂದ, ಅಡಿಕೆಯಿಂದ, ಹೊಂಗೆ ಮರದಿಂದ, ಮತ್ತು ಬೇವಿನ ಮರದಿಂದ, ಈ ರೀತಿಯಾದ ಮರಗಳಿಂದ ತೆಗೆದಿರುವಂಥ ಜೇನುತುಪ್ಪನ ನಾವು ಮಾರಾಟ ಮಾಡೋದು. ನಮ್ಮಲ್ಲಿ ಎನಿ ಟೈಮ್ ಕೂಡ ಜೇನುತುಪ್ಪನ ಅವೈಲಬಿಲಿಟಿ ಇದ್ದೇ ಇರುತ್ತೆ. ನೀವು ಯಾವಾಗ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಈಗ ಒಂದು ವೇಳೆ ನಮ್ಮ ರೈತರು ಬಂದು ನಾವೇ ನೇರವಾಗಿ ಜೇನುತುಪ್ಪನ ಡಬ್ಬದಿಂದ ಸ್ವೀಕರಿಸ್ಬೇಕು ಅಂತ ಯಾರಾದರೂ ಕೇಳಿದ್ರೆ ತಕ್ಕೊಡ್ತೀರಾ?
ಖಂಡಿತವಾಗ್ಲೂ ತಗೊಡ್ತೀವಿ. ಅದು ಖಂಡಿತವಾಗ್ಲೂ ಆ ರೀತಿಯಾದ ಪ್ರೋಗ್ರಾಮ್ಸ್ ಕೂಡ ಕಂಡಕ್ಟ್ ಮಾಡ್ತೀವಿ. ಬಟ್ ಯಾವಾಗ ಮಾಡ್ತೀವಿ ಅಂದರೆ ಮಾರ್ಚ್ ಮೇಲೆ, ಯಾಕಂದರೆ ಆವಾಗಲೇ ನಮಗೆ ತುಪ್ಪ ಸಿಗುವಂಥ ಕಾಲ. ಸೊ ನಾನು ಮುಂಚೆನೇ ಹೇಳ್ದಂಗೆ ಜನವರಿಯಿಂದ ಮೇ ತನಕ ಸಿಗುತ್ತೆ. ಬಟ್ ನಿಮ್ಗೆ ಒಳ್ಳೆ ತುಪ್ಪ ಸಿಗುವಂಥದ್ದು ಮಾರ್ಚಿಂದ ಸಿಗುತ್ತೆ. ಆ ಟೈಮಲ್ಲಿ ನೀವೇ ಬಂದು ನೀವೇ ಕೂಡ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಆ ಟೈಮಲ್ಲಿ ಮಾತ್ರ ಸಿಗುವಂಥದ್ದು.
ಚರಣ್ ಅವರೇ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮ್ಮ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹೇಳಲಿಕ್ಕಾಗತ್ತಾ?
ಖಂಡಿತವಾಗ್ಲೂ ನಮ್ಮ ಊರು ಬಂದು ಮಾರ್ನಾಂಕಿನ ಪಾಳ್ಯ ಅಂತ ಹೇಳಿ, ನೀವು ದೇವರಾಯನದುರ್ಗ ಹೋಗೋ ರೋಡಲ್ಲೇ ಸಿಗುತ್ತೆ. ಸೊ ನೀವು ಪೊನ್ನಮ್ಮಾಸ್ ಆರ್ಗ್ಯಾನಿಕ್ ಬಿ ಫಾರ್ಮ್ ಅಂತ ಗೂಗಲಲ್ಲಿ ಹಾಕಿದ್ರು ಕೂಡ ಬರುತ್ತೆ. ನನ್ನ ನಂಬರ್ ಬಂದು 9108330564. ಈ ನಂಬರ್ಗೆ ನೀವು ಯಾವಾಗ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಎನಿ ಟೈಮ್ ಅವೈಲಬಲ್ ಇರ್ತೀವಿ. ಸೊ ನೀವು ಒಂದು ವೇಳೆ ಟ್ರೈನಿಂಗ್ ಬರಬೇಕು ಅಂದರೆ ಒಂದಿನ ಮುಂಚೆನೇ ಫೋನ್ ಮಾಡಿಕೊಂಡು ನಮ್ಮ ಅವೈಲಬಿಲಿಟಿ ಕನ್ಫರ್ಮ್ ಮಾಡ್ಕೊಂಡು ಬರ್ಬೋದು. ತುಪ್ಪ ಅಂತೂ ನಮ್ಮ ತೋಟಕ್ಕೆ ಬಂದರೆ ಎನಿ ಟೈಮ್ ನಮ್ಮಲ್ಲಿ ಅವೈಲಬಿಲಿಟಿ ಇದ್ದೇ ಇರುತ್ತೆ. ನೀವು ಬಂದು ನಮ್ಮ ಹತ್ರ ತೊಗೊಬೋದು.
ಚರಣ್ ಅವರೇ, ಈ ಪೆಟ್ಟಿಗೆಗಳಿಂದ ಒಬ್ಬ ರೈತ ಒಂದು ವರ್ಷದಲ್ಲಿ ಎಷ್ಟು ಸರಾಸರಿ ಎಷ್ಟು ಇನ್ಕಮನ್ನು ಮಾಡ್ಬೋದು?
ಖಂಡಿತವಾಗ್ಲೂ ಇದು ಒಳ್ಳೆ ಪ್ರಶ್ನೆ. ಸೊ ನಮ್ಮ ಕಾನ್ಸೆಪ್ಟಲ್ಲಿ ನಾವು ಸಾಕಷ್ಟು ಬಿದ್ದು ಎದ್ದು ಕಲ್ತಿದ್ದೀವಿ. ನಮಗೆ ಬರೋಂಥ ರೈತರಿಗೆ ನಾವು ಪ್ರಾಪರಾಗಿ ಟ್ರೈನ್ ಮಾಡ್ತಿದ್ದೀವಿ. ಸೊ 100 ಬಾಕ್ಸ್ ಇಟ್ಕೊಂಡ್ರೆ ಪ್ರತಿ ತಿಂಗಳು ಬಂದು 1 ಲಕ್ಷ ಮಿನಿಮಮ್ ಅವನು ದುಡಿಬೋದು. ಮಿನಿಮಮ್. ಕೆಲವೊಬ್ರು ಹೇಳ್ತಾರೆ 15 ಬಾಕ್ಸ್ ಇಟ್ಕೊಂಡ್ರೆ ಮಾಡ್ಬೋದು ಅಥವಾ 10 ಬಾಕ್ಸ್ ಇಟ್ಕೊಂಡ್ರೆ ಮಾಡ್ಬೋದು ಅಂತ. ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. 100 ಬಾಕ್ಸ್ ಇರಬೇಕು. ಪ್ರತಿ ತಿಂಗಳು ಅವನು 1 ಲಕ್ಷ ರೂಪಾಯಿ ಪ್ರತಿ ತಿಂಗಳು, ವರ್ಷಕ್ಕೆ 12 ಲಕ್ಷ, 12 ಲಕ್ಷಕ್ಕಿಂತನೂ ಜಾಸ್ತಿ ದುಡಿಬೋದು. ಬಟ್ ಮಿನಿಮಮ್ ಅಂದರೆ 100 ಬಾಕ್ಸ್ ಇತ್ತು ಅಂದ್ರೆ ಒಬ್ಬ ರೈತ ಒಂದು ತಿಂಗಳಿಗೆ 1 ಲಕ್ಷ ದುಡಿಬೋದು. ಇಷ್ಟಕ್ಕೂ ಅವನಿಗೆ ವಾರಕ್ಕೆ ಒಂದೇ ದಿನ ಕೆಲಸ ಇರುವಂಥದ್ದು. ನೀವು ತಿಂಗಳಿಗೆ ಒಂದು 5 ದಿನ ನೀವು ಕೆಲಸ ಮಾಡಿದ್ರೆ ಸಾಕು, ನೀವು ಒಂದು 100 ಬಾಕ್ಸ್ ಇಟ್ಕೊಂಡ್ರೆ 1 ಲಕ್ಷ ಸರಾಸರಿಯಾಗಿ ಧಾರಾಳವಾಗಿ ದುಡಿಬೋದು ತಿಂಗಳಿಗೆ.
ಚರಣ್ ಅವರೇ, ಇದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ, ನಮಗೆ ಅರ್ಥ ಆಗ್ತಾ ಇಲ್ಲ ನೀವು ಹೇಳ್ತಾ ಇರೋದು.
ಈಗ ಹೆಂಗೆ ದುಡಿಬೋದು ಅನ್ನೋದೊಂದು ಮಾಹಿತಿ ಎಲ್ಲ ಸುಮ್ಮನೆ 1 ಲಕ್ಷ ಅಂತ ನಾವು ಹೇಳ್ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಹೆಂಗೆ ದುಡಿಬೋದು 1 ಲಕ್ಷ 100 ಬಾಕ್ಸ್ ಇತ್ತು ಅಂದರೆ? ನಮ್ಮ ಬಯಲು ಸೀಮೆಯಲ್ಲಿ, ತುಮಕೂರಲ್ಲಿ ಎಸ್ಪೆಷಲಿ, ನಾನು ಬೇರೆ ಕಡೆ ಎಲ್ಲೂ ಅಂತ ಹೇಳ್ತಿಲ್ಲ, ಬಯಲು ಸೀಮೆಯಲ್ಲಿ ಮಾತ್ರ ನಾನು ಹೇಳ್ತಾ ಇರೋಂಥ ಫ್ಯಾಕ್ಟ್ ಬಂದು ನಿಜ. ಏನಕ್ಕೆ ಅಂದರೆ ಪ್ರತಿ 22 ದಿನಕ್ಕೊಂದ್ಸಲ ನಾವೊಂದು ಕಾಲೋನಿನ ರೆಡಿ ಮಾಡ್ಬೋದು. ನಾವು ತುಪ್ಪದಿಂದ ದುಡಿಬೋದಾ, ಅದು ಎಕ್ಸ್ಟ್ರಾ ಇನ್ಕಮ್, ನಿಮ್ಮ ಖರ್ಚುಗಳಿಗಾಗಿರುವಂತಹ ಇನ್ಕಮು ನಿಮ್ಮ ತುಪ್ಪದಿಂದ ಬರುತ್ತೆ. ಬಟ್ ಆದರೆ ನೀವು ಪ್ರತಿ 22 ದಿನಕ್ಕೊಂದ್ಸಲ ನೀವು ಒಂದು ಫ್ಯಾಮಿಲಿನ ಕ್ರಿಯೇಟ್ ಮಾಡ್ಬೋದು, ಇದರಿಂದ ಡಿವಿಷನ್ ಮಾಡ್ಬೋದು. 22 ದಿನಕ್ಕೊಂದ್ಸಲ ನಿಮ್ಗೊಂದು ಫ್ಯಾಮಿಲಿ ಸಿಗುತ್ತೆ. ಇವತ್ತಿನ ಗೌರ್ಮೆಂಟ್ ಪ್ರೈಸ್ ಬಂದು ಒಂದು ಕಾಲೋನಿಗೆ 2000. ಬಟ್ ಕೆಲವೊಂದೊಬ್ಬ ಮಧ್ಯವರ್ತಿಗಳಿರ್ತಾರೆ, ಕೆಲವೊಬ್ಬರು ಎಂಪೆನಲ್ ಪೀಪಲ್ ಇರ್ತಾರೆ. ನೀವು ಅವ್ರ ಅಪ್ರೋಚ್ ಮಾಡಿದ್ರೆ ಸಾಕು, ಅವರು ನಿಮಗೆ ಒಂದು 1000, 1200ಕ್ಕೆಲ್ಲ ಧಾರಾಳವಾಗಿ ನೀವು ಒಳ್ಳೆ ಕ್ವಾಲಿಟಿ ಆಫ್ ಕಾಲೋನಿನ ಕೊಟ್ಟರೆ ಧಾರಾಳವಾಗಿ ತೊಗೊತಾರೆ. ಅಲ್ಲಿಗೆ ಒಂದು ಕಾಲೋನಿಗೆ ನೀವು 1000 ರೂಪಾಯಿ ಅಂತ ಇಟ್ಕೊಂಡ್ರು 100 ಕಾಲೋನಿಗೆ ಬರೀ 22 ದಿನಕ್ಕೆ ನಾನು ಹೇಳ್ತಿರೋದು, ಒಂದು ಕಾಲೋನಿಗೆ 1000 ಅಂದರೆ 22 ದಿನಕ್ಕೆ ನಿಮಗೆ 100 ಬಾಕ್ಸಿಗೆ 1 ಲಕ್ಷ ಆಯಿತು ಪ್ರತಿ ತಿಂಗಳು. ನಮಗೆ ಹೇಳ್ತಿರೋದು ನಾನು 22 ದಿನಕ್ಕೆ ಒಂದು ಕಾಲೋನಿ ಸಿಗುತ್ತೆ, ಬೇಡ 30 ದಿನಕ್ಕೆ ಇಟ್ಕೊಂಡ್ರು ಕೂಡ ನಿಮಗೆ ಒಂದು ಕಾಲೋನಿಗೆ 1000 ರೂಪಾಯಿ, 100 ಕಾಲೋನಿಗೆ 1 ಲಕ್ಷ ರೂಪಾಯಿ ಧಾರಾಳವಾಗಿ ನಿಮಗೆ ಸಿಗುತ್ತೆ. ನೀವು ಧಾರಾಳವಾಗಿ ಅರ್ನ್ ಮಾಡ್ಬೋದು. ಇಷ್ಟಕ್ಕೂ ಹನಿ ಎಲ್ಲ ಏನು ಸಿಗುತ್ತೆ ಅದೆಲ್ಲನೂ ಕೂಡ ಎಕ್ಸ್ಟ್ರಾ. ನೀವು ಬಯಲುಸೀಮೆ ಅಂತ ಪ್ರದೇಶದಲ್ಲಿ ನೀವು ವರ್ಷ ಇಡೀ ಬ್ರೀಡಿಂಗ್ ಮಾಡ್ಬೋದು. ಬೇರೆ ಕಡೆ ಮಾಡ್ಲಿಕ್ಕಾಗಲ್ಲ, ಯಾಕಂದರೆ ಮಳೆ ಹೆಚ್ಚಿರೋ ಕಾರಣ ಮಾಡೋಕ್ಕಾಗಲ್ಲ. ಬಯಲುಸೀಮೆ ಇರೋ ಕಡೆ ನಾವು ಮಾಡ್ಬೋದು. ಸಾಕಷ್ಟು ಕಡೆ ಎಸ್ಪೆಷಲಿ ತಮಿಳ್ನಾಡು, ಕೇರಳ ಆ ಪ್ರದೇಶಗಳಲ್ಲಿ ತುಂಬ ಜನ ಈ ಈ ಕೃಷಿನ ಬಯಲುಸೀಮೆಗಳಲ್ಲಿ ಮಾಡಿ ಯಶಸ್ವಿ ಆಗಿದ್ದಾರೆ. ಅದರಲ್ಲಿ ನಾವು ಕೂಡ ಒಬ್ಬರು ಕರ್ನಾಟಕದಲ್ಲಿ. ಬಟ್ ನಮ್ಮಂಗೆ ಸಾಕಷ್ಟು ಜನ ಆಗಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ.
ಈ ಜೇನು ಪೆಟ್ಟಿಗೆಯ ಮೇಂಟೆನೆನ್ಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಚರಣ್.
ಇದರಲ್ಲಿ ಮೇಂಟೆನೆನ್ಸ್ ಅಂತ ಬರಲ್ಲ. ಇದರಲ್ಲಿ ಈಗ ನಾನು ಏನು ತೋರಿಸ್ತಿದ್ದೀನಿ ಇದು ಬಂದು ಕಮರ್ಷಿಯಲ್ ಬಾಕ್ಸ್ ಅಲ್ಲ. ಈಗ ಒಂದು ಎರಡು ಬರೀ ಪಾಲಿನೇಷನ್ಗೆ ಅಂತ ಮಾಡುವಂಥದ್ದು. ಕಮರ್ಷಿಯಲ್ ಬಾಕ್ಸ್ ಅನ್ನೋಂಥದ್ದೇ ಬೇರೆ ಇದೆ. ಅದು ಬಂದು 6 ಫ್ರೇಮ್ ಬಾಕ್ಸ್. ಅದೇ ಕಮರ್ಷಿಯಲ್ ಆಗಿ ಮಾಡಲಿಕ್ಕೆ ಭಾಳ ಸೂಕ್ತವಾದಂಥ ಬಾಕ್ಸ್ ಬಂದು 6 ಫ್ರೇಮ್ ಬಾಕ್ಸ್. ಸೊ ನೀವು ಕಮರ್ಷಿಯಲ್ ಆಗಿ ನೀವು ಮೇಂಟೈನ್ ಮಾಡ್ತಿದ್ದೀರ ಅಂದ್ರೆ ಅದೇ ನಾನು ಹೇಳಿದ್ನಲ್ಲ, ನೀವು ಶುಗರ್ ಫೀಡನ್ನು ಕೊಡಬೇಕು. ಸೂಪರಲ್ಲಿ ಹನಿಯನ್ನು ಸ್ಟೋರ್ ಮಾಡುತ್ತೆ. ಆ ಹನಿನ ಬಂದು ನಾವು ತೊಗೊಂಡ್ಬಿಡ್ತೀವಿ ಅಲ್ಲ, ನಾವು ತೊಗೊಂಡ್ಬಿಡ್ತೀವಿ ಬೇಸಿಗೆಯಲ್ಲಿ ನಾವು ತೊಗೊತೀವಿ, ಅದು ಅದಕ್ಕೆ ಅಂತ ಸ್ಟೋರ್ ಮಾಡಿರುತ್ತೆ. ಸೊ ನಂತರ ನಾವೇನು ಮಾಡಬೇಕಾಗುತ್ತೆ, ಮೇಯಿಂದ ಸೆಪ್ಟೆಂಬರ್ ತನಕ ಮಳೆಗಾಲ ಇರುತ್ತೆ. ಸೊ ಆ ಮಳೆಗಾಲದಲ್ಲಿ ನಾವು ಅದಕ್ಕೆ ಫೀಡ್ ಮಾಡ್ತಾ ಇರಬೇಕಾಗುತ್ತೆ. ಯಾಕಂದರೆ ಹನಿ ತೊಗೊಂಡ್ಬಿಡ್ತೀವಿ ನಾವು, ಅದಕ್ಕೆ ನಾವೇನೋ ಒಂದು ಕೊಡಬೇಕು. ಆವಾಗ ನಾವು ಅದಕ್ಕೆ ಸಕ್ಕರೆ ಪಾಕ ಅನ್ನೋಂಥದ್ದನ್ನು ನಾವು ಕೊಡಬೇಕು. ಕಮರ್ಷಿಯಲ್ ಆಗಿ ಮಾಡೋದಾದರೆ ಮೇಂಟೆನೆನ್ಸ್ ಅನ್ನೋಂಥದ್ದು ಇದೊಂದೇ. ಸೊ ದೊಡ್ಡ ಮಟ್ಟಿಗೆ ನಿಮಗೆ ಸಕ್ಕರೆಯಲ್ಲಿ ಒಂದು ಖರ್ಚಾಗುತ್ತೆ ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ಯಾವುದೇ ಬೇರೆ ಎಕ್ಸ್ಟ್ರಾ ಖರ್ಚು ಅನ್ನೋಂಥದ್ದು ಭಾಳ ಕಡಿಮೆ. ಸೊ ಇನ್ನು ನೋಡೋದಾದ್ರೆ ಈ ಒಂದೆರಡು ಇಟ್ಕೊಂಡು ಮಾಡ್ತಿರೋರು, ಬ್ರೀಡಿಂಗ್ ಮಾಡ್ದಲೇ ಇರೋಂಥವ್ರಿಗೆ ಏನಾಗುತ್ತೆ ಅಂದರೆ ವ್ಯಾಕ್ಸ್ ಮಾತ್ ಅಂತ ಒಂದು ಹುಳ ಬರುತ್ತೆ. ಸೊ ನಿಮಗೆ ಫುಲ್ ಅದು ಬಂದು ಬರೀ ಮೇಣಾನ್ ಮಾತ್ರ ನಿಮಗೆ ತಿಂತಾ ಬರುತ್ತೆ. ಸೊ ನೀವು ಪ್ರತಿ 7 ದಿನಕ್ಕೊಂದ್ಸಲ ಅದಕ್ಕೂ ಕೂಡ ಇದೇ ರೀತಿಯಾದ ಶೈಲಿ ಇರುತ್ತೆ. ಮೊಟ್ಟೆಯಿಂದ ಲಾರ್ವಾ ಆಗಿ, ಪ್ಯೂಪ್ ಆಗಿ, ಚಿಟ್ಟೆ ಆಗಿ ಆರೋಗುವಂಥದ್ದು. ಸೊ ಅದಕ್ಕೆ ನೀವು ಪ್ರತಿ 7 ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದು ಪರಿಸರದಲ್ಲಿ ಬಂದು ಮೊಟ್ಟೆ ಇಟ್ಟು ಹೋಗ್ಬಿಡುತ್ತೆ. ಸೊ ಈ ತಳಮನೆಯಲ್ಲಿ ಮೊಟ್ಟೆ ಇಟ್ಟು ಹೋಗುತ್ತೆ. ಸೊ ಈ ತಳಮನೆನ ನೀವು ಪ್ರತಿ 7 ದಿನಕ್ಕೊಂದ್ಸಲ ನೀವು ಕ್ಲೀನ್ ಮಾಡಿಬಿಟ್ರೆ, ಅಂದರೆ ಮೊಟ್ಟೆ ಇರಬೇಕಾದ್ರೇ ನೀವು ತಳ್ಳಿಬಿಟ್ರೆ ಅದನ್ನು ನಿಮ್ಗೆ ಯಾವುದೇ ರೀತಿ ಅದು ದೊಡ್ಡದಾಗಿ ಮೇಣನ ತಿಂದು ಹುಳನ ಓಡಿಸೋಂಥ ಕೆಲಸನ ಮಾಡೋದಿಲ್ಲ. ಸೊ ದೊಡ್ಡದಾಗಿ ಮೇಂಟೆನೆನ್ಸ್ ಯಾವುದೂ ಇಲ್ಲ, ಇವೆರಡೇ ಮೇಂಟೆನೆನ್ಸ್. ಜೇನು ಕೃಷಿಯಲ್ಲಿ ಮುಖ್ಯವಾಗಿ ಬರುವಂಥದ್ದು ಇವೆರಡೇ. ಒಂದು ತಳಮನೆಯನ್ನು ನಾವು ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಹುಳ ಒಂದು ವೇಳೆ ಜಾಸ್ತಿ ಇತ್ತು ಅಂದ್ರೆ ಅದೇ ಕ್ಲೀನ್ ಮಾಡ್ಕೊಳ್ಳುತ್ತೆ, ಕಡಿಮೆ ಇರೋ ಪಕ್ಷದಲ್ಲಿ ನಾವು ಕ್ಲೀನ್ ಮಾಡಬೇಕು. ಎರಡನೇದು ಸಕ್ಕರೆ ಪಾಕ ಅನ್ನೋಂಥದ್ದನ್ನು ಯಾವಾಗ ಮಳೆಗಾಲದಲ್ಲಿ ಪ್ರೊವೈಡ್ ಮಾಡಬೇಕು. ಸೊ ಎರಡು ಭಾಳ ಇಂಪಾರ್ಟೆಂಟು. ಸೊ ಇನ್ನು ನೀವು ಕಮರ್ಷಿಯಲ್ ಆಗಿ ಮಾಡ್ತೀನಿ ಅಂದ್ರೆ ಸಕ್ಕರೆ ಪಾಕ ಒಂದು ಇಡೋದು ಒಂದೇ ಮೇನ್ ಕೆಲಸ ಆಗಿರುತ್ತೆ. ಮತ್ತೆ ಡಿವೈಡ್ ಮಾಡಿದಾಗ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಟರೆ ನಿಮ್ಗೆ ಮೇಂಟೆನೆನ್ಸ್ ಅಂತ ಏನಾದ್ರು ಬರೋದಿಲ್ಲ.
ಚರಣ್ ಅವರೇ, ಈ ಜೇನುತುಪ್ಪದಿಂದ ಬೇರೆ ಯಾವ್ದಾದ್ರು ಬೈ ಪ್ರಾಡಕ್ಟ್ ಏನಾದರೂ ಮಾಡ್ಬೋದಾ?
ಸಾಕಷ್ಟು ಮಾಡ್ಬೋದು. ಈ ಜೇನುತುಪ್ಪ ಬಂದು ಸಕ್ಕರೆಗೆ ರೀಪ್ಲೇಸ್ಮೆಂಟ್ ಆಗಿ ಏನೇನೆಲ್ಲ ಪ್ರಾಡಕ್ಟ್ ಇದೆ ಪ್ರತಿಯೊಂದನ್ನು ಕೂಡ ಮಾಡ್ಬೋದು. ನಾವೆಲ್ಲನೂ ಕೂಡ ಒಂದೊಂದು ಹಂತ ಹಂತವಾಗಿ ಭಾಳ ನೋಡಿ ನೋಡಿ ನಾವು ಮಾಡ್ತಾ ಇದ್ದೀವಿ. ಒಂದು ಎಕ್ಸಾಂಪಲ್ ಅಂದರೆ ಗುಲ್ಕಂದ್ ಮಾಡ್ಬೋದು. ಸೊ ಈಗ ನೀವು ಪ್ಲಾಂಟೇಶನ್ಸ್ ಕೂಡ ಈಗ ನಾವು ಮಾಡಿದ್ದೀವಿ. ಈಗ ಗುಲ್ಕಂದ್ಗೆ ಬಂದು ನಾವು ನಾಟಿ ರೋಸ್ನೇ ಹಾಕಬೇಕು ಅಂತ ಹೇಳಿ ಸಾಕಷ್ಟು ಕಡೆ ಹುಡುಕಿ ನಾವು ಬೇರೆ ಸ್ಟೇಟಿಂದ ತಂದಿರೋಂಥದ್ದು. ಸೊ ನಾಟಿ ಗುಲ್ಕಂದ್ಗೆ ನಾಟಿ ರೋಸೇ ಬೇಕಾಗಿರುತ್ತೆ. ಅದರಿಂದ ನಾವು ಗುಲ್ಕಂದನ್ನ ಹಾಕಿದೀವಿ, ಗುಲ್ಕಂದ್ ಗಿಡಗಳನ್ನ ಹಾಕಿದೀವಿ, ಅಂದರೆ ರೋಸ್ ಗಿಡನ ಹಾಕಿದೀವಿ ಗುಲ್ಕಂದ್ ಮಾಡಲಿಕ್ಕೆ. ಸೊ ಗುಲ್ಕಂದ ಮಾಡ್ಬೋದು, ಆಮೇಲೆ ಚಾಕ್ಲೇಟ್ಸ್ ಮಾಡ್ಬೋದು, ಜಾಮ್ ಮಾಡ್ಬೋದು. ನಿಮಗೆ ಸಕ್ಕರೆಗೆ ಎಲ್ಲೆಲ್ಲೆಲ್ಲ ರೀಪ್ಲೇಸ್ಮೆಂಟ್, ಸಕ್ಕರೆ ಎಲ್ಲೆಲ್ಲೆಲ್ಲ ಉಪಯೋಗಿಸ್ತಾರೆ ಅಲ್ಲೆಲ್ಲನೂ ಕೂಡ ನಾವು ಹನಿನ ರೀಪ್ಲೇಸ್ಮೆಂಟ್ ಆಗಿ ನಾವು ಪ್ರೊವೈಡ್ ಮಾಡ್ಬೋದು.
ಒಂದು. ಸೊ ಇದು ಒಂದೇ ಅಲ್ಲ, ನೀವು ಜೇನಿನಲ್ಲಿ ಏನಾಗುತ್ತೆ ಅಂದರೆ ನೀವು ಒಮ್ಮೆ ಹನಿ ತೆಗೆದ ಕೂಡಲೇ ನಿಮಗೆ ಮೇಣ ಅನ್ನೋಂಥದ್ದು ಸಿಗುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ ಮೇಣ ಹೇಗಿದೆ ಅಂತ. ಸೊ ಆ ಮೇಣನ ಬಂದು ನಾವು ಸಾಕಷ್ಟು ಕಡೆ ಯೂಸ್ ಮಾಡ್ಬೋದು. ನಾವು ಈಗ ಪ್ರೆಸೆಂಟ್ ಆಗಿ ಲಿಪ್ ಬಾಮ್ ಮಾಡ್ತಿದೀವಿ. ಆ ಮೇಣದಿಂದ ನಾವು ಲಿಪ್ ಬಾಮ್ ಮಾಡ್ತಿದೀವಿ. ಅದರಿಂದ ನಾವು ಗೊಂಬೆಗಳನ್ನ ಮಾಡ್ಬೋದು. ಆಮೇಲೆ ಈಗ ಚೆಸ್ ಬೋರ್ಡ್ಗಳನ್ನೆಲ್ಲಾನು ಕೂಡ ಮಾಡ್ತಿದ್ದಾರೆ. ಸಾಕಷ್ಟು ವಿಧದಲ್ಲಿ ನಾವು ಆ ಮೇಣನ ಬಂದು ಉಪಯೋಗಿಸ್ಕೊಬೋದು. ಎಲ್ಲೆಲ್ಲೆಲ್ಲ ಒಂದು ಮೇಣಕ್ಕೆ ಈಗ ಆಲ್ರೆಡಿ ಈಗ ಪ್ಯಾರಾಫಿನ್ ವ್ಯಾಕ್ಸ್ ಅಂತ ಬರುತ್ತೆ ಅಥವಾ ಸೋಯಾ ವ್ಯಾಕ್ಸ್ ಅಂತ ಬರುತ್ತೆ. ಆ ಎಲ್ಲ ವ್ಯಾಕ್ಸ್ಗಳಿಗೆ ರೀಪ್ಲೇಸ್ಮೆಂಟ್ ಆಗಿ ನಾವು ಬಿ ವ್ಯಾಕ್ಸ್ನ ಬಂದು ಯೂಸ್ ಮಾಡ್ಬೋದು. ಅದೆಲ್ಲನೂ ಕೂಡ ನಾವು ಹಂತ ಹಂತವಾಗಿ ಈಗ ನಾವು ಗೊಂಬೆಗಳನ್ನ ಮಾಡ್ತಾ ಇದೀವಿ. ಲಿಪ್ ಬಾಮ್ ಆಲ್ರೆಡಿ ಇದೆ. ಅದರ ಜೊತೆಗೆ ಈಗ ಸಾಲಿಡ್ ಪರ್ಫ್ಯೂಮ್ ಅಂತ ಬರುತ್ತೆ, ಅದರಲ್ಲಿ ಆ ಮೇಣದಿಂದ ಮಾಡುವಂಥದ್ದು. ಸೊ ಎಲ್ಲನೂ ಕೂಡ ನಾವು ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ.
ಅಂತ ಹೇಳಿ ಹೇಳ್ತಾರೆ, ಅದ್ರ ಬಗ್ಗೆ ಹೇಳಿ.
ಹೌದು ಹೌದು, ಅದು ಬಿ ವೆನಮ್ ಅನ್ನುವಂಥದ್ದು ಏನಂದ್ರೆ ಅದು ಈವರೆಗೂ ಸಹ ದೊಡ್ಡ ಮಟ್ಟದಲ್ಲಿ ಅದು ಮಾರಾಟಗಳನ್ನ ಏನು ಮಾಡಿಲ್ಲ. ಸೊ ನಾನು ಓದಿರೋ ಪ್ರಕಾರವಾಗಿ ಅದೇನು ಇಲ್ಲ, ಒಂದು ಬಿ ಹೋಗುತ್ತೆ. ಬಿ ವೆನಮ್ ಅಂದ್ರೆ ಆ ಬಿ ಬಿಡುವಂತಹ ಒಂದು ವಿಷ ಏನಿದೆ ಅದನ್ನ ಬಿ ವೆನಮ್ ಅಂತ ಕರೀತಾರೆ. ವಿಷ ಅಂದ್ರೆ ಮುಳ್ಳು ಚುಚ್ಚಿದ ತಕ್ಷಣ ಅದರಿಂದ ಒಂದು ಲಿಕ್ವಿಡ್ ತರ ಬರುತ್ತೆ. ಸೊ ಅದನ್ನ ಬಿ ವೆನಮ್ ಅಂತ ಮಾಡುವಂಥದ್ದು. ಸೊ ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಈ ತಳಮನೆ ಹತ್ರ ಒಂದು ಕರೆಂಟ್ ಟೈಪು ಕೇಜಿ ಮಾಡಿ, ಸೊ ಅದು ಬಂದ ಕೂಡಲೇ ಅದು ಒಂದು ಸ್ಟಿಮ್ಯುಲಸ್ ಕೊಡುತ್ತೆ, ಅಂದ್ರೆ ಒಂದು ಕರೆಂಟ್ ಕೊಡುತ್ತಲ್ಲ, ಆ ಕರೆಂಟ್ಗೆ ಅದು ಆಪೋಸಿಟ್ ಆಗಿ ರಿಯಾಕ್ಟ್ ಮಾಡಿ ಅದು ಚುಚ್ಚುತ್ತೆ. ಆ ಚುಚ್ಚಿದಾಗ ಅದರ ಲಿಕ್ವಿಡ್ ಬಂದು ಕೆಳಗೆ ಕಲೆಕ್ಟ್ ಆಗೋ ಒಂದು ಸಿಸ್ಟಮ್ ಮಾಡಿದ್ದಾರೆ. ಅದು ಬಹಳಷ್ಟು ಮೆಡಿಕಲ್ ಪರ್ಪೋಸ್ ಇದೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನಾನು ಕೂಡ ಜಾಸ್ತಿ ರಿಸರ್ಚ್ ಮಾಡಿಲ್ಲ. ಸೊ ಅದಕ್ಕೆ ಬಹಳ ವ್ಯಾಲ್ಯೂ ಇದೆ ಅಂತ ಹೇಳಿದ್ದಾರೆ ಅದು. ಬಟ್ ಈ ರೀತಿಯಾಗಿ ತೆಗೆಯುವಂಥದ್ದು ಏನಿದೆ ಈ ಮೆಥಡ್, ಅದು ಬಂದು ಬರುತ್ತೆ, ಒಂದು ಕರೆಂಟ್ ಪಾಸ್ ಮಾಡಿದ ಕೂಡಲೇ ಅದು ಮತ್ತೆ ರಿಯಾಕ್ಟ್ ಮಾಡಿ ಚುಚ್ಚುತ್ತೆ. ಚುಚ್ಚಿದ ಕೂಡಲೇ ಆ ವಿಷಯನ ಬಂದು ಕಲೆಕ್ಟ್ ಮಾಡುವಂಥ ಮೆಥಡ್ ಅದು ಬಂದು ಪೇಟೆಂಟ್ ಆಗಿದೆ ಅಂತ ಹೇಳ್ತಾರೆ. ಸೊ ನಾವು ಅದನ್ನು ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ. ಸೊ ನಾವು ಏನು ಟ್ರೈ ಮಾಡ್ತಿದೀವಿ ಅಂದರೆ, ಇನ್ನೂ ಒಂದು ಏನು ಟ್ರೈ ಮಾಡ್ತಿದೀವಿ ಅಂದರೆ ನಾವು ಪಾಲಿಸ್ಟೈರಿನ್ ಬಾಕ್ಸ್ಗಳನ್ನು ಟ್ರೈ ಮಾಡ್ತಾ ಇದೀವಿ ನಮ್ಮ ರಿಸರ್ಚಲ್ಲಿ. ಸೊ ಈ ಥರ ವುಡ್ ಬಾಕ್ಸ್ ಬಂದು ನಿಮಗೆ 10 ವರ್ಷ ಇರುತ್ತೆ ಅಥವಾ ಒಂದು 15 ವರ್ಷ ಇರುತ್ತೆ. ಬಟ್ ಈ ಪಾಲಿಸ್ಟೈರಿನ್ ಅಂದರೆ ಯೂಶಲಿ ಥರ್ಮೋಕೋಲ್ ಬಾಕ್ಸ್ ಅಂತ ಹೇಳ್ತಾರಲ್ಲ, ಅದು ಬಂದು ನಿಮಗೆ ಭಾಳಷ್ಟು ವರ್ಷ ಬರುತ್ತೆ. ಯಾವುದೇ ಮಳೆಗಾಗಲಿ ಅಥವಾ ಯಾವುದೇ ಬಿಸಿಲಿಗಾಗಲಿ ನಾವು ಪ್ರಾಪರ್ ಕೋಟಿಂಗ್ಸ್ನ ಮಾಡಿದ್ರೆ ಅದು ನಿಮಗೆ ಹಾಳಾಗುವಂಥದ್ದಿಲ್ಲ. ಸಾಕಷ್ಟು ಭಾಳ ವರ್ಷ, 50-60 ವರ್ಷ ಎಲ್ಲ ಧಾರಾಳವಾಗಿ ಬರುತ್ತೆ. ಮೇಯ್ನಾಗಿ ಅದ್ರ ಒಳಗಡೆ ಟೆಂಪ್ರೇಚರ್ಸ್ನ ಮೇಂಟೈನ್ ಮಾಡುತ್ತೆ. ಸೊ ನಾವು ಆ ರೀತಿಯಾದ ರಿಸರ್ಚಸ್ನ ಮಾಡ್ತಿದ್ದೀವಿ. ಸೊ ಒಂದು ವೇಳೆ ಅದು ಫೈನಲ್ ಸ್ಟೇಜ್ ಆಫ್ ರಿಸರ್ಚಲ್ಲಿದೆ, ಅದು ಸಕ್ಸಸ್ ಆಯಿತು ಅಂದರೆ ನಮ್ಮ ರೈತರಿಗೆ ಈಗ ನಾವೇನು ಜೇನು ಪೆಟ್ಟಿಗೆಗಳನ್ನ ಕೊಡ್ತಿದ್ದೀವಿ, 3 ಪಟ್ಟು ಕಡಿಮೆ ಬೆಲೆಗೆ ನಾವು ಬಂದು ಜೇನು ಪೆಟ್ಟಿಗೆಗಳನ್ನ ಬಂದು ನಾವು ಪ್ರೊವೈಡ್ ಮಾಡ್ಬೋದು. ಸೊ ಈ ರೀತಿಯಾದ ಪ್ರೋಗ್ರಾಮ್ಸ್ ಕೂಡ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ.